ಹಲೋ, ಹಾಯ್, ನಮಸ್ಕಾರ. ಇವತ್ತೊಂದು ಸೂಕ್ಷ್ಮವಾದ ವಿಷಯ ಅಥವಾ ಸೆನ್ಸಿಟಿವ್ ಟಾಪಿಕ್. ಸೂಕ್ಷ್ಮವಾದ ವಿಷಯ ಏನು ಅಂತಂದರೆ ಲೋಕಸಭೆ ಚುನಾವಣೆ. ಇದ್ರ ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಲೋಕಸಭೆ ಚುನಾವಣೆ ಇನ್ನೇನು ಹತ್ರ ಬರ್ತಾ ಇದೆ. ಚುನಾವಣೆ ಅಂದ ತಕ್ಷಣ ರೋಚಕತೆಗೆ ಏನು ಕಮ್ಮಿ ಇರಲ್ಲ. ಅದರಲ್ಲಿ ಒಂದು ಒಳ್ಳೆ ಸಿನಿಮಾ ನೋಡಬೇಕಾದ್ರೆ ಅಥವಾ ಕ್ರಿಕೆಟ್ ಪಂದ್ಯ ನೋಡಬೇಕಾಗುತ್ತಲ್ಲ, ಅದೇ ಥರ ಅನುಭವ ಚುನಾವಣೆ ಎಲ್ಲ ಹಂತಗಳಲ್ಲಿ ಅಥವಾ ಎಲ್ಲ ಪ್ರಕ್ರಿಯೆಯಲ್ಲೂ ನಮಗೆ ಕಂಡುಬರುತ್ತೆ. ಡೆಫಿನೆಟ್ಲಿ ಒಳ್ಳೆ ಮಜಾ ಅಂತೂ ಇರುತ್ತೆ. ಎಲ್ಲ ಹಂತದಲ್ಲೂ ಒಂದು ಒಳ್ಳೆ ಡ್ರಾಮಾ ಅಂತೂ ನಡೀತಾನೆ ಇರುತ್ತೆ. ಅಭ್ಯರ್ಥಿ ಆಯ್ಕೆ ಇರ್ಬೋದು, ಆಮೇಲೆ ಚುನಾವಣೆ, ಚುನಾವಣೆ ನಂತರ ಫಲಿತಾಂಶ, ಫಲಿತಾಂಶ ಆದಮೇಲೆ ಸರ್ಕಾರ ರಚನೆ, ಮಂತ್ರಿಮಂಡಲ ರಚನೆ, ಎಲ್ಲ ಹಂತಗಳಲ್ಲೂ ಡ್ರಾಮಾಗಳಂತೂ ಏನು ಕೊರತೆ ಇರಲ್ಲ. ಅದಕ್ಕೆ ನೋಡೋರ್ಗಂತೂ ಒಳ್ಳೆ ಮಜಾ ಅಂತೂ ಬರ್ತಾ ಇರುತ್ತೆ. ಸೊ ಅದನ್ನ ಇಟ್ಕೊಂಡು ಮಾತಾಡೋಣ, ಒಂದು ಸ್ವಲ್ಪ ಮಜಾ ಬರುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಲೋಕಸಭೆ ಚುನಾವಣೆ ಅನ್ನೋದು ಒಂದು ದೊಡ್ಡ ವಿಷಯ, ಬಹಳ ದೊಡ್ಡ ವಿಷಯ ಆಗಿರೋದ್ರಿಂದ ಅದ್ರ ಬಗ್ಗೆ ಪೂರ್ತಿಯಾಗಿ ಮಾತಾಡಬೇಕು ಅಂತ ಅಂದರೆ ಅದಕ್ಕೆ ಅಂತ ಒಂದು ಆಳವಾದ ಪರಿಣತಿ ಅಥವಾ ತಜ್ಞ ವಿಶೇಷತೆ, ತಿಳುವಳಿಕೆ ಇವೆಲ್ಲ ಇರಬೇಕು. ನನಗಿರೋ ಒಂದು ಸೀಮಿತ ತಿಳುವಳಿಕೆಯಲ್ಲಿ ನಾನು ನಮ್ಮ karnataka ರಾಜ್ಯದ ಲೋಕಸಭಾ ಚುನಾವಣೆಯ ಇಂದಿನ ಚಿತ್ರಣ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ವಿಷಯಗಳು, ಅದರಲ್ಲೂ BJPಗೆ ಸ್ಪೆಸಿಫಿಕ್ ಆಗಿ ಏನಿದೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಓಕೆ, BJP ಬಗ್ಗೆ ಯಾಕಪ್ಪ ಮಾತಾಡ್ತೀಯಾ, ಬೇರೆ ಎಲ್ಲ ಪಾರ್ಟಿಗಳು ಇದಾವಲ್ಲ ಅಂತಂದರೆ ನೀನೇನು ಸಂಘದವನ ಅದು ಇದು ಅಂತೆಲ್ಲ ಕೇಳಿದ್ರೆ ಆ ಥರ ಎಲ್ಲ ಏನೂ ಅಲ್ಲ. ವಿಷಯ ಏನು ಅಂತಂದರೆ ನನ್ನ ಒಂದು ವೈಯಕ್ತಿಕ ಆದ್ಯತೆ ಅಥವಾ personal choice in upcoming elections ಅಥವಾ ಬರೋ ಚುನಾವಣೆಯಲ್ಲಿ ಇನ್ನೂ ಒಂದು ಆದ್ಯತೆ ಏನಪ್ಪಾ ಅಂತಂದರೆ ರಾಷ್ಟ್ರೀಯ ಹಂತದಲ್ಲಿ ನನಗೆ narendramodi ಅವರೇ ಇನ್ನೊಂದ್ಸಲ ಆಡಳಿತ ಚುಕ್ಕಾಣಿ ಹಿಡಿಬೇಕು ಅನ್ನೋದು ನೇರವಾದ ಆದ್ಯತೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ 2014ಕ್ಕೂ ಮುಂಚೆ ಇದ್ದ ನಮ್ಮ ಭಾರತದ ಚಿತ್ರಣಕ್ಕೂ ಅದಾದಮೇಲೆ narendramodi ಅವರು ಬಂದಾದ್ಮೇಲೆ ನಮ್ಮ ಭಾರತದ ಚಿತ್ರಣ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಎಲ್ಲವೂ ಒಂದು ಧನಾತ್ಮಕ ದಿಕ್ಕಿನಲ್ಲೇ ಹೋಗ್ತಾ ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಅದೇ ಕಾರಣಕ್ಕೆ ಅದೇ ಮುಂದುವರಿಲಿ ಅನ್ನೋದು ನನ್ನ ಒಂದು ಪರ್ಸನಲ್ ಚಾಯ್ಸ್. ಅದೇ ಥರ ಆಗೋ ಎಲ್ಲ ಲಕ್ಷಣನೂ ಇದೆ. ಸೊ ಇದು ಒಂದು ಭಾಗ, ಇದನ್ನ ಒಂದು ಹಂತಕ್ಕೆ ಇಟ್ಬಿಡೋಣ. ಇದಾದ್ಮೇಲೆ ಇವಾಗ ನಮ್ಮ karnataka ದ ಲೆಕ್ಕಕ್ಕೆ ಬರೋಣ. ಸೊ ಈ karnataka ದ ಚುನಾವಣೆ ಅಥವಾ karnataka ದ ರಾಜಕೀಯದ ಬಗ್ಗೆ ಈ ದೆಹಲಿಲಿ ಕೂತಿರುವಂಥ ಈ BJP ಆಡಳಿತಾರೂಢ ಪಕ್ಷದ ಘಟಾನುಘಟಿ ನಾಯಕರುಗಳು, ಹೈಕಮಾಂಡ್ ಅಂತೆಲ್ಲ ಕರೀತಾರಲ್ಲ, ಇವ್ರುಗಳಿಗೆ ಎಂಥ ದೃಷ್ಟಿ ಇದೆ, ಏನು ನೋಡ್ತಿದ್ದಾರೆ ಅನ್ನೋದು ಪ್ರಶ್ನೆ, ನನ್ನ ಮೊದಲನೇ ಪ್ರಶ್ನೆ. karnataka ದ ರಾಜಕೀಯದ ಬಗ್ಗೆ ತಿಳುವಳಿಕೆ ಎಲ್ಲ ಕೇಳಬೇಕಾದ್ರೆ ಇವ್ರಿಗೆಲ್ರಿಗೂ ಇಲ್ಲೆಲ್ಲ ಮೆಸೆಂಜರ್ಸು ಮತ್ತು ಇಲ್ಲಿರುವಂಥ ಪಕ್ಷದ ಉಸ್ತುವಾರಿ ಇವ್ರುಗಳೆಲ್ಲ ಇರಬೇಕು. ನನಗೆ ಗೊತ್ತಿರೋಂಗೆ ಎಲ್ಲರೂ ಟೋಟಲ್ ಇನ್ಕೇಪಬಲ್. karnataka ದ ಎಕ್ಸಾಕ್ಟ್ ಪಿಕ್ಚರ್ ಆಗಲಿ ಅಥವಾ ಇಲ್ಲಿರೋ ಗ್ರೌಂಡ್ ರಿಯಾಲಿಟೀಸ್ ಕನ್ವೆ ಮಾಡೋದಾಗಲಿ ಡೆಫಿನೆಟ್ಲಿ ಬಿಗ್ ಫೇಲ್ಯೂರ್ಸೇ ಕೂತಿದ್ದಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಯಾವುದೇ ಎಲೆಕ್ಷನ್ಸ್ ಆಗಲಿ, ಏನೇ ಸ್ಟ್ರಾಟಜೀಸ್ ಆಗಲಿ, ಎಂಥ ಇಂಪಾರ್ಟೆಂಟ್ ಮೂವ್ಸ್ ಆಗಲಿ, ಯಾವುದನ್ನು ಸರಿಯಾಗಿ ತೊಗೊಂಡಿಲ್ಲ. ನನ್ನ ಲೆಕ್ಕದಲ್ಲಿ ಒಂದು ವಿಷಯನೂ ಸರಿಯಾಗಿ ಕನ್ವೆ ಆಗಲ್ಲ ಆ್ಯಂಡ್ ಸರಿಯಾಗಿ ಎಕ್ಸಿಕ್ಯೂಟ್ ಅಂತೂ ಆಗ್ತಾನೆ ಇಲ್ಲ. ಸೊ ಈ ಕಾರಣಕ್ಕೆ ನಂದು ಒಂದು ಡೆಫಿನೆಟ್ಲಿ ಒಂದು ಫ್ರಸ್ಟ್ರೇಷನ್ ಆ್ಯಂಗಲ್ ಆ ವಿಷಯದಲ್ಲಿ ಇದ್ದೇ ಇದೆ BJPಯ ನಾಯಕತ್ವದ ಬಗ್ಗೆ. ಯಾಕಂದರೆ ಯಾವಾಗಿಂದನೂ ಅನುಭವಿಸ್ಕೊಂಡೇ ಬಂದ್ಬಿಟ್ಟಿದ್ದೀವಿ. ನಮ್ಮ ಸೌತ್ ಇಂಡಿಯಾ ಸ್ಟೇಟ್ಸ್ ಅಂತ ಬರ್ತಿದ್ದಂಗೆ ಈ ನಾರ್ತ್ ಇಂಡಿಯನ್ಸ್ ಲೀಡರ್ಸ್ಗಾಗಿ ಎಲ್ರಿಗೂ ಒಂಥರ ಒಂದು ನಗಣ್ಯ, ಅವ್ರಿಗೆಲ್ಲ ಒಂಥರ ಏನೋ ಒಂದು ಬೇಜವಾಬ್ದಾರಿ, ಯಾವ ಬಿಡ ಅವ್ರು ಹೆಂಗೋ ಇದ್ಕೋತಾರೆ, ಆರಾಮಾಗಿ ಎಲ್ಲ ಚೆನ್ನಾಗಿ ಟ್ಯಾಕ್ಸ್ ಕಟ್ತಾರೆ ಇದ್ಕೋತಾರೆ ಅನ್ನೋ ಥರನೇ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೇನು ಸ್ಟ್ರಾಟಜಿ ಆಗಲಿ ಅಲ್ಲಿ ಗೆಲ್ಲೇಬೇಕು ಈ ಥರ ಏನು ಅವ್ರಿಗೇನು ಮೇಲಿಂದ ಇಲ್ಲಿ ಬರ್ತಿದ್ದಂಗೆ ಬರೋಷ್ಟಲ್ಲಿ ಸುಸ್ತಾಗ್ಬಿಡುತ್ತೆ ಅನ್ಸುತ್ತೆ. ಆ ಕಾರಣಕ್ಕೆ ಏನು ಒಂಥರ ಎನರ್ಜಿ ಎಫರ್ಟು ಏನೂ ಹಾಕಲ್ಲ, ಅಲ್ಲೇ ಯಾವುದೋ ಒಂದು ಟೆಂಪ್ಲೇಟ್ ಇಟ್ಕೊಂಡಿರ್ತಾರೆ, ಅದನ್ನೇ ಇಲ್ಲೂ ಒಂದು ಎಕ್ಸಿಕ್ಯೂಟ್ ಮಾಡೋ ಅಂತ. ಅದನ್ನು ಮಾಡಿದ್ರೆ ಆಗಲ್ಲಪ್ಪ, ಇಲ್ಲೆಲ್ಲ ಬೇರೆ ಥರ, ಇಲ್ಲೆಲ್ಲ ಜನ ಎಲ್ಲ ತುಂಬ ಕುತೂಹಲವಾಗಿ ಎಲ್ಲ ತುಂಬ ಇಂಪಾರ್ಟೆಂಟ್ ಇಂಟೆಲಿಜೆಂಟ್ ಆಗಿ ನೋಡ್ತಾ ಇರ್ತಾರೆ. ಸೊ ಇದೊಂದು ನನಗೆ ಯಾವಾಗಲೂ ಅದೊಂದು ಬೇಜಾರು ಅಥವಾ ಬೇಸರ ಇದ್ದೇ ಇದೆ. ಸೊ BJP ವಿಷಯದಲ್ಲೂ ಏನೂ ಡಿಫ್ರೆನ್ಸ್ ಇಲ್ಲ, ಅವರು ಇದೇ ತಪ್ಪುಗಳನ್ನ ಮತ್ತೆ ಮತ್ತೆ ಮಾಡ್ತಾನೆ ಇದ್ದಾರೆ. ಇತ್ತೀಚೆಗೆ ಬಿಡುಗಡೆ ಮಾಡಿರೋ 20 ಜನದ ಅಭ್ಯರ್ಥಿಗಳ ಪಟ್ಟಿನೂ ಕೂಡ ಇದೇ ಮಿಸ್ಟೇಕ್ ನನಗೆ ಎದ್ದು ಕಾಣಿಸ್ತಾ ಇದೆ. ಸೊ ಆ ಕಾರಣಕ್ಕೇ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಆ ಅಭ್ಯರ್ಥಿಗಳ ಪಟ್ಟಿ ಇದ್ರ ಮಾತಾಡೋಕೆ ಮುಂಚೆ ನನಗಿರೋ ಮೊದಲನೇ ಬೇಸರದ ಸಂಗತಿ ಅದು ಇನ್ನೊಂದು ನಾನು ಫಸ್ಟ್ ಹೇಳ್ಬಿಡ್ತೀನಿ. ಏನು ಅಂತಂದ್ರೆ, election ಹೋಗೋಕೆ ಮುಂಚೆನೆ ಇದ್ದಿದ್ದು ಮೂರು ಪಾರ್ಟಿಗಳು ಅಥವಾ ಮೂರು ಪಕ್ಷಗಳು ನಮ್ಮ ಕರ್ನಾಟಕದಲ್ಲಿ, bjp, Congress, ಜಾತ್ಯತೀತ ಜನತಾದಳ. ಸೊ ಈ ಇಷ್ಟಿದ್ದಾಗ ಬಿಜೆಪಿಯ ಪಕ್ಕ ಎದುರಾಳಿ ಏನಿತ್ತು ಅಂತಂದರೆ ಕಾಂಗ್ರೆಸ್. ಸೊ ಅದಿದ್ದಾಗ ಬಿಜೆಪಿಗೆ ಏನು ಅವಶ್ಯಕತೆ ಇತ್ತು? ಜನತಾದಳದ ಜೊತೆ ಕೈ ಜೋಡಿಸುವಂಥ ಅವಶ್ಯಕತೆ ಏನಿತ್ತು? ಇದು ನನ್ನ ಮೊದಲನೇ ಪ್ರಶ್ನೆ ಹಾಗೂ ಬೇಸರದ ಸಂಗತಿ. ಯಾಕೆ ಅಂತಂದರೆ ಜನತಾದಳ ಇತ್ತೀಚೆಗೆ ಆಗೋಗಿರೋ ವಿಧಾನಸಭಾ ಚುನಾವಣೆಯಲ್ಲಿ ನೆಲ ಕಚ್ಬಿಟ್ಟಿತ್ತು. ಅವರು ಪೂರ್ತಿ ಸೋಲಿನಿಂದ ತತ್ತರಿಸಿ ಹೋದರು ಅಂತಾರಲ್ಲ, ಹಾಗೆ ಏನು ಹೇಳೋ ಹೆಸರಿಲ್ದಂಗೆ ಹೊಟ್ಟೋಗ್ಬಿಟ್ಟಿತ್ತು. ಹೆಂಗೆ ಎದಳೋದು ಅಂತ ಯೋಚನೆ ಮಾಡ್ತಾಯಿದ್ರು. ಅವಾಗ ಇದ್ದಿದ್ದು ಮಾಸ್ಟರ್ ಮೈಂಡ್ಸು ಶ್ರೀಯುತ HD ದೇವೇಗೌಡರು ಹಾಗೂ ಶ್ರೀ ಕುಮಾರಸ್ವಾಮಿ, ಇವ್ರುಗಳು ಮಾಡಿದ ಮಾಸ್ಟರ್ ಮೈಂಡ್ ಅವರೇ. ಜನತಾದಳ ಅಂದ್ರೆ ಅವರೇ ಇಬ್ಬರೇ ಇರೋದು ಮೇಜರು. ಈವನ್ ರೇವಣ್ಣ ಅವ್ರದ್ದು ಏನು ನಡೆಯಲ್ಲ ಅಲ್ಲಿ, ಇವರಿಬ್ಬರೇ ಏನು ಹೇಳಿದ್ರು ಇವರಿಬ್ಬರದೇ ಆಗೋದು. ಇತ್ತೀಚೆಗೆ ಕುಮಾರಸ್ವಾಮಿ ಅವ್ರದೇ ಎಲ್ಲ ನಡೆಯೋದು. ಅವರಿಬ್ಬರು ಸ್ಟ್ರಾಟಜಿ, ಮಾಸ್ಟರ್ ಮೈಂಡ್ ಸ್ಟ್ರಾಟಜಿನಲ್ಲಿ bjp ಜೊತೆ ಕೈ ಜೋಡಿಸ್ಕೊಂಡ್ರು. ಸೊ bjp ಜೊತೆ ಅವ್ರು ಕೈ ಜೋಡಿಸ್ಬೇಕಾದ್ರೆ ನಿಮಗೆ ಅವಶ್ಯಕತೆ ಏನಿತ್ತು ಬಿಜೆಪಿಗೆ ಅನ್ನೋದು ನನ್ನ ಪ್ರಶ್ನೆ. ಮೇಜರ್ ರೀಸನ್ಸ್ ಏನೇನು ಬರ್ಬೋದು ಅಲ್ಲಿ? ಹಳೆ ಮೈಸೂರು ಭಾಗದಲ್ಲಿ ನಮ್ಮ ಒಂದು ಇನ್ನೊಂದು 2-3 ಸೀಟ್ ಗೆದ್ಬಿಡೋಣ, ಕಾಂಗ್ರೆಸ್ ಆಲ್ರೆಡಿ ಕರ್ನಾಟಕದಲ್ಲಿ ಆಡಳಿತಾರೂಢ ಪಕ್ಷ, ಅದಕ್ಕೆ ಅವ್ರಿಗೆ ಟಕ್ಕರ್ ಕೊಡಬೇಕು, ಅವ್ರನ್ನ ಫೇಸ್ ಮಾಡಬೇಕು ಅಂತಂದರೆ ಈ ಏರಿಯಾನಲ್ಲೆಲ್ಲ ಗೆಲ್ಲಬೇಕು. ಸರಿ, ಈಗೇನು ನೀವು ಅದನ್ನೆಲ್ಲ ಆ ಸ್ಟ್ರಾಟಜಿ ತೊಗೊಂಡು ಚೆನ್ನಾಗಾರು ಎಕ್ಸಿಕ್ಯೂಟ್ ಮಾಡಿದ್ರ? ಏನೂ ಮಾಡಿಲ್ಲ. ಅಲ್ಲೂ ಒಡ್ಸ್ಕೊಳ್ಳೋ ಚಾನ್ಸಸ್ ಬೇಕಾದಷ್ಟು ಎಲ್ಲ ಎದುರೆದುರಿಗೆ ಕಾಣಿಸ್ತಾ ಇದೆ. ಅದ್ರ ಬದಲು ನಿಮ್ಮ ಪಾಡಿ ನೀವು ಇದ್ಕೊಳ್ಳಿ, ನಮ್ಗೆ ಅವೆಲ್ಲ ಸಂಬಂಧ ಇಲ್ಲ, ನಾವು ಆಲ್ರೆಡಿ ಗ್ರಾಸ್ ರೂಟ್ ಲೆವೆಲ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ, ಆದಷ್ಟು ಟ್ರೈ ಮಾಡೋಣ. ಹಾಸನ್ ಒಂದು ಹಂತಕ್ಕೆ ಪ್ರೀತಮ್ ಗೌಡ ಅವರು ಇವರೆಲ್ಲ ಟ್ರೈ ಮಾಡ್ತಿದ್ದಾರೆ. ಮಂಡ್ಯ ಮೈಸೂರು ಮಂಡ್ಯದಲ್ಲೂ ಸುಮಲತಾ ಆಲ್ರೆಡಿ ಇದ್ದಾರೆ, ಎಕ್ಸ್ಟರ್ನಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಮಾಡ್ಕೊಂಡು ಸ್ವಲ್ಪ ಸ್ಟ್ರಾಟಜಿ ಹಾಕಿ ಆನ್ the ground ಎಲ್ಲ ಏನು ಕೇಳಬೇಡಿ, ಅವೆಲ್ಲ ಏನು ಮಾಡಲಿಲ್ಲ. ಜನತಾದಳದ ಜೊತೆ ಸೇರ್ಕೊಂಡ್ರು. ಜನತಾದಳದ ಜೊತೆ ಸೇರ್ಕೊಂಡ್ರ ನನಗೆ ಗೊತ್ತಿರೋ ಜನತಾದಳದ ಬಗ್ಗೆ ಇರೋ ಬೇಸರ ಏನು ಅಂದರೆ, ಒಂದು ಒಳ್ಳೆ ಪಕ್ಷ ಆಗಿತ್ತು. ಎಷ್ಟೇ ಒಳ್ಳೆ ಪಕ್ಷ ಆದ್ರೂ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರ ಧೃತರಾಷ್ಟ್ರ ಪ್ರೇಮ ಅಂತಲೇ ಹೇಳೋದು ನಾನು. ಏನು ಅಂತಂದರೆ ಒಂದು ಕುಟುಂಬಕ್ಕೆ ಸೀಮಿತ ಆಗೋಯ್ತದು. ನೀವು ಏನೇ ಮಾಡಿ ನಮ್ಮ ಕುಟುಂಬಕ್ಕೆ ಮೊದಲ ಆದ್ಯತೆ. ಎಲ್ಲಿಂದನೇ ನೋಡ್ಕೊಂಬನ್ರಿ ಅಲ್ಲಿಗೆ ಬರೋದು. ಇವತ್ತು ನೋಡಿರ್ಬೇಕು, ಮಂಡ್ಯದಲ್ಲಿ ಸಮಾವೇಶ ಆಗಿದೆ. ಮಂಡ್ಯದಲ್ಲಿ ಸಮಾವೇಶ ಆಗ್ತಿದ್ದಂಗೆ ಯಾವುದೇ ಒಂದು ಸಮಯದಲ್ಲೂ ನಿಖಿಲ್ ಕುಮಾರಸ್ವಾಮಿನ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡ್ತಾರೆ. ಜನ ಕೇಳ್ತಾ ಇದ್ದಾರೆ, ಕಿರುಚ್ತಾ ಇದ್ದಾರೆ, ಏನು ಕೂಗ್ತಾ ಇದ್ದಾರೆ ಅಂತ ಎಲ್ಲ ಹೆವಿ ಡ್ರಾಮಾ ಎಲ್ಲ ಆಯಿತು. ಅದೆಲ್ಲ ಆದಮೇಲೆ ಇಷ್ಟು ದಿನ ಏನು ಹೇಳ್ಕೊಂಡ್ಬಂದಿದ್ದು, ನಾನಾಗ್ಲಿ ನಿಖಿಲ್ ಆಗಲಿ ಯಾರೂ ನಿಲ್ಲಲ್ಲ ಮಂಡ್ಯದಲ್ಲಿ, ಕಾರ್ಯಕರ್ತರು ನಿಲ್ಲಿಸಬೇಕು ಅದು ಇದು, ಎಲ್ಲಿ ಏನೂ ಇಲ್ಲ. ಇವಾಗ ನಿಖಿಲ್ನೇ ನಿಲ್ಲಿಸ್ತಾರೆ, ನೋಡ್ತಾ ಇರಿ. ಸೊ ಎಲ್ಲೇ ಹೋದ್ರೂ ಕುಟುಂಬಕ್ಕೆ ಬರುತ್ತೆ. ಅಲ್ಲಿ ರೇವಣ್ಣ ಅವ್ರ ಮಗ ಪ್ರಜ್ವಲ್ಲು, ಇಲ್ಲಿ ನಿಖಿಲ್ಲು, ಇನ್ನೊಂದು ಕಡೆ ಭಾವ ಅವರು ಡಾಕ್ಟರ್ cnmanjunath. ಆ ವಿಷಯ ಆಮೇಲೆ ಮಾತಾಡೋಣ. ಸೊ ಇವ್ರದ್ದು ಏನೇ ಹೋದ್ರೂ ಕುಟುಂಬ ಅಲ್ಲೇ ಕುತ್ಕೊಳ್ಳುತ್ತೆ. ಇದೇ ಪ್ರಾಬ್ಲಮ್. ಯಾಕೆ ಜನತಾದಳಕ್ಕೆ ಏನೋ ಮಂಡ್ಯದಲ್ಲಿ ಅಂತಂತ ಲೀಡರ್ಸ್ ಇದ್ದಾರೆ, ಸಿಗ್ತಾ ಇರಲಿಲ್ಲ, ನಿಲ್ಲಿಸ್ಬೋದಾಗಿತ್ತು. ಯಾವಾಗಲೂ ಇದೇ ಪ್ರಾಬ್ಲಮ್. ಸೊ ಆ ಥರ ಇದ್ದಾಗ ಬಿಜೆಪಿಗೆ ಇವ್ರ ಸಖ್ಯ ಯಾಕೆ ಬೇಕಾಗಿತ್ತು? ಆಲ್ಮೋಸ್ಟ್ ಗ್ರೌಂಡೇ ಇಲ್ಲದೆ ಹಾಗೆ ಪಕ್ಷ ಆಲ್ಮೋಸ್ಟ್ ನೆಲಕ್ಕೆ ಹೋಗ್ಬಿಟ್ಟಿತ್ತು. ಸೇರ್ಕೊಂಡ್ರು, ಸರಿ, ಸಂತೋಷ. ಅಟ್ಲೀಸ್ಟ್ ಜನತಾದಳ ಅದರಿಂದನಾದ್ರೂ ಮುಂದಿನ ವಿಧಾನಸಭೆವರೆಗೂ ಇದೇ ಒಂದು ಮೈಂಡ್ ಸೆಟ್ಟಲ್ಲಿ ಬರ್ತಾರ, ಅದನ್ನಾರು ಕಾದ್ ನೋಡೋಣ ಏನಾಗುತ್ತೆ ನೋಡ್ಬೋದು. ಆಯಿತು. ಸೊ ಇದು ಇಲ್ಲಿಗೆ ಬಂದು ಕೂತ್ಕೋತಾ. ಇದು ಮೊದಲನೇ ಪ್ರಶ್ನೆ ನನಗೆ, ಜನತಾದಳ ಜೊತೆ ಯಾಕೆ ಸೇರ್ಕೊಂಡ್ರು ಅಂತ. ಅದಾದಮೇಲೆ 20 ಜನದ ಲಿಸ್ಟ್, 20 ಜನದ ಲಿಸ್ಟ್ ಹಾಕಿದಾರಪ್ಪ. ಇದರಲ್ಲಿ ಒಂದು 4-5 ಕ್ಷೇತ್ರಗಳ ಬಗ್ಗೆ ಅಂತೂ ಮಾತಾಡಲೇಬೇಕು. ಮೊದಲನೇ ಕ್ಷೇತ್ರ ಎಲ್ಲ ಕಡೆ ಸೆನ್ಸೇಷನ್ನೇ ಕ್ರಿಯೇಟ್ ಮಾಡಿದ್ರು, ಮೈಸೂರು, ಕೊಡಗು, pratapsimha. ಸೊ ಇದರಲ್ಲಿ ಒಂಥರ 50-50 ಅಂತ ಹೇಳ್ಬೋದು. pratapsimha ಏನೋ ಹೈಲಿ ಕ್ವಾಲಿಫೈಡು, ಹೈಲಿ ಎನರ್ಜೆಟಿಕ್ಕು, ಎಲ್ಲ ಕಡೆ ಪ್ರೆಸೆಂಟು ಪ್ಯಾಕೇಜು ಚೆನ್ನಾಗಿ ಮಾಡಿದ್ರು. ದಶಪಥ ಹೆದ್ದಾರಿ, ಅದು ಡೆಫಿನೆಟ್ಲಿ ಜ್ಞಾಪಕ ಇಟ್ಕೊಳ್ಳಿ, ಎಕ್ಸ್ಪ್ರೆಸ್ ವೇ ಅಲ್ಲ ಅದು, ದಶಪಥ ಹೆದ್ದಾರಿ ಅಷ್ಟೇ ಬೆಂಗಳೂರು ಮೈಸೂರು. ಅದು ಎಲ್ಲ ಎಕ್ಸ್ಪ್ರೆಸ್ ವೇ ಅಂತೆಲ್ಲ ಹೋಗಿ ಎಲ್ಲ ಗೂಬೆ ಕೂರಿಸಿ ಮಂಗ ಮಾಡ್ತಾ ಇದ್ದಾರೆ, ಅದಂತೂ ಅಲ್ಲ.
ಅದು ದಶಪಥ 10 ಲೇನ್ ಹೈವೇ, ಅದರಲ್ಲೂ 6 ಲೇನ್ ಅಷ್ಟೇ ಕೊಡೋದು, ಇನ್ 4 ಲೇನ್ಸು ಅದು ಎಲ್ಲ ಕಡೆನೂ ಎಕ್ಸಿಕ್ಯೂಟಿವ್ ಆಗಿಲ್ಲ, ಮಧ್ಯ ಮಧ್ಯ ಹಂಗೆ ತುಂಡು ತುಂಡು ಹಾಕೊಂಡಿದೆ. ಸೊ ಅದು ಬೇರೆ ವಿಷಯ. pratapsimha ಅದನ್ನು ಎಕ್ಸಿಕ್ಯೂಟ್ ಮಾಡೋದ್ರಲ್ಲಾಗಲಿ ಅದನ್ನು ಬೇಗ ಮುಗಿಸೋದ್ರಲ್ಲಿ ಒಂದು ಮುಖ್ಯವಾದ ಪಾತ್ರ ಡೆಫಿನೆಟ್ಲಿ ವಹಿಸಿದ್ರು. ನಿತಿನ್ ಗಡ್ಕರಿ ಅವರ ಟೀಮ್ ಜೊತೆ ಎಲ್ಲ ತುಂಬ ಕ್ಲೋಸ್ ಆಗಿ ವರ್ಕ್ ಮಾಡಿ ಎಲ್ಲ ಹಂತದಲ್ಲೂ ಏನೇನಾಗ್ತಿದೆ ಅಂತ ಅಪ್ಡೇಟ್ ಕೊಟ್ಟು ಜನರಿಗೆ ಚೆನ್ನಾಗಿ pratapsimha ಹೈವೇ ಅನ್ನೋ ಥರನೇ ಬರೋ ಥರ ಎಲ್ಲ ಮಾಡಿ ಅದರಲ್ಲೆಲ್ಲ ಒಂದಷ್ಟು ಕೆಲಸ ಮಾಡಿದ್ದು ಎಲ್ಲರಿಗೂ ಕಾಣಿಸ್ತಾ ಇತ್ತು. ಓಡಾಟ ಅಂತೂ ಮಾಡಿದ್ರು, ಬೇರೆಯವ್ರು ಅದು ಮಾಡಲ್ಲ, ಅದರಿಂದ ಅದೊಂದು. ಅದಾದಮೇಲೆ ಎಷ್ಟೊಂದು ರೈಲುಗಳು, ಹೊಸ ರೈಲುಗಳನ್ನ karnataka ಕ್ಕೆ ತರೋದಾಗಲಿ ಅಥವಾ ಮೈಸೂರವರೆಗೂ ಎಕ್ಸ್ಟೆಂಡ್ ಮಾಡೋದಾಗಲಿ, ಮೈಸೂರಲ್ಲಿ ಗೂಡ್ಸ್ ಡಿಪೋ ಅದು ಇದು ಎಲ್ಲ ಮಾಡೋದು, ತುಂಬ ಇದರಲ್ಲಿ ಒಂದಷ್ಟು ಗ್ರಾಂಟ್ಸ್ ತೊಗೊಂಬರೋದು, ಇದರಲ್ಲೆಲ್ಲ ಓಡಾಟ ಎಲ್ಲ ಮಾಡಿದ್ರು. ಅವರು 2 ಟರ್ಮ್ ಮಾಡಿರೋದ್ರಿಂದ ಡೆಫಿನೆಟ್ಲಿ ಅದೆಲ್ಲ ಮಾಡೋಕ್ಕೊಂದು ಅವಕಾಶ ಆಯಿತು, ಕನೆಕ್ಟ್ಸ್ ಇತ್ತು. ಬಟ್ ಎಲ್ಲ ಮಾಡಿದ್ರು ಯಾವಾಗಲೂ ಹೇಳ್ತಾರಲ್ಲ, ಎಲ್ಲರ ಜೊತೆನೂ ಚೆನ್ನಾಗೂ ಇರಬೇಕು. ಸೊ ಎಲ್ಲರ ಹತ್ರನೂ ಹೋಗ್ಬಿಟ್ಟು ಜಗಳ ಆಡ್ಕೊಳ್ಳೋದು ಅಥವಾ ಎಲ್ಲ ನಾಯಕರ ಜೊತೆ ಚೆನ್ನಾಗಿ ಇಲ್ಲದೆ ಇರೋದು, ಇದೂ ಎಲ್ಲ ಫ್ಯಾಕ್ಟರ್ಸ್ ಆಗುತ್ತೆ. ಅಲ್ಲಿರೋ ಮೈಸೂರು ನಾಯಕರಾಗಲಿ ಅಥವಾ ಅಲ್ಲಿರೋ ಬೂತ್ ಲೆವೆಲ್ ಲೀಡರ್ಸ್ ಆಗಲಿ ಅವ್ರ ಜೊತೆ ಸರಿ ಇಲ್ಲ ಅನ್ನೋದು ಎಲ್ಲ ಕಡೆ ಕೇಳಿ ಬರ್ತಾ ಇತ್ತು. pratapsimha ತುಂಬ ಅರೋಗೆಂಟು, ಏನೇ ಮಾತಾಡೋಕೆ ಹೋದ್ರೂ ಎದುರೆದುರಿಗೆ ಬೈತಾರೆ, ಅಲ್ಲಿರೋ ಲೋಕಲ್ ಲೀಡರ್ಸ್ನ ಬೆಳೆಸೋದ್ರಲ್ಲಿ ಇದರಲ್ಲಿ ಏನು ಒಂದು ಪಾತ್ರನೂ ಇಲ್ಲ. ಎಸ್ಪೆಷಲಿ ಕೊಡಗಲ್ಲಂತೂ ಏನೂ ಕಾಂಟ್ರಿಬ್ಯೂಷನ್ ಇಲ್ಲ, ಎಲ್ಲ ಮೈಸೂರು ಮೈಸೂರು ಅಂತ ಓಡಾಡ್ತಾರೆ, ಇದೆಲ್ಲ ಕಡೆ ಅಂತೂ ಕೇಳಿ ಬರ್ತಾ ಇತ್ತು. ಎಷ್ಟೊಂದು ಕಡೆ ಯಾವ್ಯಾವ ರಿಪೋರ್ಟ್ಗಳು ಸೆಂಟ್ರಲ್ವರೆಗೂ ಹೋಗಿರುತ್ತೋ ಇವೆಲ್ಲ ಗೊತ್ತಿಲ್ಲ. ಬಟ್ ಪಾಲಿಟಿಕ್ಸಲ್ಲಿ ಹಂಗೆ ವರ್ಕ್ ಆಗೋದು. ಆ್ಯಂಡ್ ಆಲ್ಸೋ ಮೈಸೂರು ಒಂಥರ ಸೇಫ್ ಗಾರ್ಡೆಡ್ ಕಾನ್ಸ್ಟಿಟ್ಯೂನ್ಸಿ ಅಂತ ಆಗಿತ್ತು. ಆ ಕಾರಣಕ್ಕೆ ಯದುವೀರವ್ರಿಗೆ ಆರಾಮ ಕೊಟ್ಟರು. ಮಹಾರಾಜರು ಅಂದರೆ ಯಾರು ಅಲ್ಲಾಡಲ್ಲ, ಓಟ್ ಆಗೇ ಹಾಕ್ತಾರೆ, ಅದರಲ್ಲೂ ಬಂದೇ ಬರುತ್ತೆ ಅನ್ನೋದು ಒಂದು ಸೇಫ್ ಗಾರ್ಡೆಡ್ ಐಡಿಯಾ. ಇನ್ನೊಂದು ಕೇಳಿ ಬರ್ತಾ ಇರೋದು ಏನು ಅಂದರೆ, pratapsimha ಅವ್ರಿಗೆ ನಮ್ಮ ಸ್ಟೇಟ್ ಲೀಡರ್ಶಿಪ್ BJPನಲ್ಲಂತೂ ಗೊತ್ತಲ್ಲ, ಓ ನಮ ಶಿವಾಯ, ಯಾರು ಕೇಳಲೇಬೇಡಿ, ಒಬ್ರು ಇಲ್ಲ. ಯಡಿಯೂರಪ್ಪ ಅವರು ಅವ್ರ ಪ್ರೈಮಲ್ಲಿ ಇದ್ದಾಗ ಮಾಡ್ತಾ ಇದ್ದ ಲೀಡರ್ಶಿಪ್ಗೂ ಈಗೂ ಏನು ಕೇಳೋಕ್ಕೆ ಬರಬೇಡಿ, ಅದರಲ್ಲಂತೂ 0 ಅಂತಲೇ ಕೊಡೋದು. ಸೊ ಯಾರು ಲೀಡರ್ಸ್ ಇಲ್ಲದಿರೋ ಕಾರಣಕ್ಕೆ ಒಂಥರ ಹೇಳ್ಕೊಳ್ಳೋಂಥ ಲೀಡರ್ಸು pratapsimha ಅವ್ರನ್ನ ಗ್ರೂಮ್ ಮಾಡಬೇಕು, ಸ್ಟೇಟ್ ಪಾಲಿಟಿಕ್ಸ್ ತೊಗೊಂಬರ್ತಾರೆ ಅನ್ನೋ ವಿಷಯ ಬೇರೆ ಕೇಳಿ ಬರ್ತಾ ಇದೆ. ಆ ಥರ ಏನಾರು ಆಗುತ್ತೆ, ಅವ್ರನ್ನ ಗ್ರೂಮ್ ಮಾಡ್ತೀವಿ, ಇರೋದು ನ್ಯೂನತೆಗಳನ್ನೆಲ್ಲ ಸರಿ ಮಾಡಿಬಿಟ್ಟು ಅವ್ರನ್ನ ಪಾಲಿಶ್ ಮಾಡಿ we may project him as a state leader ಅನ್ನೋ ಒಂದು ವಿಷಯ ಇತ್ತು ಅಂತಂದರೆ ಅದೊಂದು ಕುತೂಹಲಕಾರಿ ವಿಷಯ, ಅದನ್ನು ಮುಂದೆ ಕಾದು ನೋಡುವಂಥ ವಿಷಯ ಆಗುತ್ತೆ. ನೋಡೋಣ ಅದೇನಾಗ್ಬೋದು ಅಂತ. ಅದಲ್ಲದೆ ಇನ್ನೊಂದಷ್ಟು ಜನ ಇನ್ನೊಂದಷ್ಟು ಕಡೆ ಕೇಳಿ ಬರ್ತಾ ಇತ್ತು, ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಈ ಪಾರ್ಲಿಮೆಂಟ್ ಹೌಸ್ ಮೇಲೆ ಬಾಂಬ್ ಅಟ್ಯಾಕ್ ಆಯ್ತಲ್ಲ, ಈ pratapsimha ಅವರೇ ಕೊಟ್ಟಿದ್ದ ಪಾಸಿಂದ ಹೋಗಿದ್ದು ಉಗ್ರಗಾಮಿಗಳು ಅನ್ನೋದು, ಆವಾಗ ಆ ವಿಷಯನ ಹಾಗೆ ತಣ್ಣಗೆ ಮಾಡಿದ್ರು. ಆಮೇಲೆ ಏನೋ ಒಂದು ಅದ್ರ ಮೇಲೆ ಆಕ್ಷನ್ ತೊಗೊಂಡಿರಲಿಲ್ಲ, ಅದನ್ನು ತೊಗೊಂಡಿರೋ ಆಕ್ಷನ್ ಇದು, ಅದರಿಂದ ಎಲ್ರಿಗೂ ಒಂದು ಮೆಸೇಜ್ ಪಾಸ್ ಆಗಬೇಕು ಅಂತೆಲ್ಲ ಹೇಳ್ತಾರೆ. ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಸೊ ಅದು ಮೈಸೂರು ಕೊಡಗು ಈ ಕ್ಷೇತ್ರದ ಬಗ್ಗೆ. ಇದರಿಂದ ಏನು ತುಂಬ ದೊಡ್ಡ ಇಂಪ್ಯಾಕ್ಟ್ ಏನಾಗಲ್ಲ, ಯಾಕಂದರೆ ಅದು BJPಯ ಒಂದು ಸುಪರ್ದಿಲಿರೋ ಒಂದು ಭದ್ರಕೋಟೆ, ಯದುವೀರವರಿಗೆ ಎಲ್ಲರೂ ಓಟ್ ಹಾಕ್ತಾರೆ, ಆ ಕ್ಷೇತ್ರ ಹಾಗೆ ಉಳ್ಕೊಳ್ಳುತ್ತೆ. ಸೊ ಅದು ಬಿಟ್ಟರೆ ಎರಡನೇ ಕ್ಷೇತ್ರದ ಬಗ್ಗೆ ಮಾತಾಡಬೇಕು. ಎರಡನೇದು ತುಂಬ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಸೊ ಇಲ್ಲಿ ಮತ್ತೆ ನಾನು ಹೇಳಬೇಕು ಅಂತಂದರೆ ಮತ್ತೆ ಅದೇ ಒಂದು ತಪ್ಪಿಗೆ ಕೈ ಹಾಕಿದ್ರು bjp. ಯಾಕೆ ಅಂತಂದರೆ BJPಯ ಒಂದು ಚಿಹ್ನೆ ಮೇಲೆ jds ಕ್ಯಾಂಡಿಡೇಟ್ಗೆ ಅಭ್ಯರ್ಥಿ ಮಾಡಿದ ಹಾಗೇನೆ ಕಾಣಿಸೋದು ಎಲ್ರಿಗೂ. ನೀನು ಎಷ್ಟೇ ಹೇಳ್ಬೋದು ಅವರು ರಾಜಕೀಯದಲ್ಲಿ ಇರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದು, ಬಂದ ತಕ್ಷಣನೇ bjp ಚಿಹ್ನೆ ಮೇಲೆ ನಿಂತಿದ್ದಾರೆ, ಅವರಿಗೆ narendramodi ಅವ್ರ ಮೇಲಿರೋ ಅಭಿಮಾನ, ಇಷ್ಟ, ಪ್ರೀತಿ ಇವುಗಳ ಮೇಲೆ ಅವ್ರು ಅಲ್ಲಿಗೆ ಬಂದಿದ್ದಾರೆ ಅಂತ. ಬಟ್ ನೀನು ಎಷ್ಟೇ ಹೇಳಿದ್ರು ಸಂಬಂಧಿ ಸಂಬಂಧಿನೇ ಅವರು JDSನ ಅಳಿಯ, ಎಸ್ಪೆಷಲಿ ಶ್ರೀ ದೇವೇಗೌಡರ ಅಳಿಯ, ಕುಮಾರಸ್ವಾಮಿ ಅವರಿಗೆ ಭಾವ. ಸೊ ಆ ಕಾರಣಕ್ಕೆ ಅದು jds candidate ಅಂತಲೇ ತಗೊಳಕ್ಕಾಗುತ್ತೆ. ಯಾಕೆ ಅಂತಂದರೆ ಕುಮಾರಸ್ವಾಮಿ ಅವರು ಅಷ್ಟು ಸುಲಭವಾಗಿ ಎಲ್ಲರೂ ಗಮನಿಸ್ಕೊಂಡ್ ಬಂದಿರೋ ಹಾಗೆ ಸೋಲು ಒಪ್ಕೊಳ್ಳೋಂಥ ರಾಜಕಾರಣಿ ಅಲ್ಲ. ಅವರು ಹೋದ ಸಲ ಸೋತಿರೋ ಎರಡೆರಡು ಸಲ ಸೋತಿರೋ ನಿಖಿಲ್ ಕುಮಾರಸ್ವಾಮಿ ಹೇಗಾದರೂ ಮಾಡಿ ಶತಾಯ ಗತಾಯ ಗೆಲ್ಲಿಸಲೇಬೇಕು ಅಂತ ಈ ಸಲ ಡೆಫಿನೆಟ್ಲಿ ಮಂಡ್ಯನಲ್ಲಿ ಫೀಲ್ಡ್ ಮಾಡೇ ಮಾಡ್ತಾರೆ. ಅಲ್ಲಿ ಗೆಲ್ಲೋ ಚಾನ್ಸಸ್ ಹೋದ ಸಲದಕ್ಕಿಂತ ಈ ಸಲ ಜಾಸ್ತಿ ಇರೋ ಕಾರಣಕ್ಕೆ ಅವರು ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ, ಅಲ್ಲಿಂದ ಮಾಡ್ತಾರೆ. ಸೊ ಅದೇ ಥರ dkshivakumar, dksuresh ಇವ್ರ ಕುಟುಂಬದ ಮೇಲೆ ಇವ್ರ ಕುಮಾರಸ್ವಾಮಿ ಅವ್ರ ಕುಟುಂಬಕ್ಕೆ ಇರುವಂಥ ವೈರತ್ವ ಏನು ಹೊಸದಾಗಿ ಯಾರಿಗೂ ಏನು ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯ. ಅವ್ರಿಗೆ ಒಂದು ಪಾಠ ಕಲಿಸಲೇಬೇಕು, ಅವ್ರನ್ನ ಎಡೆಮುರಿ ಕಟ್ಟಲೇಬೇಕು, ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿರೋ ಇಳಿಸಿರುವಂಥ ಸೇಡು ತೀರಿಸ್ಕೊಳ್ಳೇಬೇಕು ಅಂಡ್ ಪ್ರಭುತ್ವ ಸಾಧಿಸಬೇಕು ಇಲ್ಲಿ ಅನ್ನೋದೊಂದು ಡೆಫಿನೆಟ್ಲಿ ಕಾರಣಕ್ಕೆ. ಅಂಡ್ ರಾಮನಗರದಲ್ಲಿ ನಿಖಿಲ್ನವ್ರನ್ನ ಸೋಲಿಸಿರುವಂಥ ಕಾಂಗ್ರೆಸ್ಸು ಇವೆಲ್ಲನೂ ಸೇರ್ಕೊಂಡಿರುತ್ತೆ. ಇವೆಲ್ಲನೂ ಸೇರ್ಕೊಂಡು ಹೇಗಾದರೂ ಮಾಡಿ ಗೆಲ್ಲೇಬೇಕು ಅನ್ನೋದನ್ನ ಆ ಕಾರಣಕ್ಕೆ ಇವರು ಗ್ರಾಮಾಂತರ ಕ್ಷೇತ್ರಕ್ಕೆ cnmanjunath ಅವ್ರನ್ನ ಪ್ರಪೋಸ್ ಮಾಡಿ ಒಂದು ಒಳ್ಳೆ ಥಿಂಕ್ ಟ್ಯಾಂಕ್, ಅದು HD ದೇವೇಗೌಡರು, narendramodi, Amit Shah, Kumaraswamy ಇವ್ರ ಹಂತದಲ್ಲೇ ಡಿಸೈಡ್ ಆಗಿ ಬಂದಿರುವಂಥ ಕ್ಯಾಂಡಿಡೇಟು cnmanjunath ಅವರು. ಸೊ ಇವರು ಅಲ್ಲಿಗೆ ಫೀಲ್ಡ್ ಮಾಡಿದ್ದಾರೆ ಅನ್ನೋದು ಒಂದು ಭಾಗ ಆಯಿತು ಅಂತಂದರೆ, ನಾನು ವೈಯಕ್ತಿಕವಾಗಿ ಡಾಕ್ಟರ್ cnmanjunath ಅವ್ರ ಬಗ್ಗೆ ಮಾತಾಡಬೇಕಾಗತ್ತೆ. ಅವಾಗ ಎಷ್ಟೇ ನೀವು ಸಮಾಜಮುಖಿ ಕಾರ್ಯಕ್ರಮಗಳು ಇವೆಲ್ಲ ಮಾಡಿರ್ಬೋದು, ಸ್ವಚ್ಛ ಮನೋಭಾವ ಅಂತ ಮತ್ತು ಸಮಾಜದಲ್ಲಿ ಒಳ್ಳೆ ಹೆಸರು ಗಳಿಸಿರುವಂಥ ವೈದ್ಯರು ಇವೆಲ್ಲ ಆಗಿರುವಾಗ್ಲೂ ನಿಮಗೆ ಈ ರಾಜಕಾರಣಕ್ಕೆ ಬಂದು ಈ ಥರನೇ ಒಂದು ಕ್ಷೇತ್ರದಲ್ಲಿ ಗೆದ್ದು ತೋರಿಸುವಂಥ ಒಂದು ಅವಶ್ಯಕತೆ, ಅನಿವಾರ್ಯತೆ ಏನಾದ್ರು ಇತ್ತ ಅನ್ನೋದು ಪ್ರಶ್ನೆಯಾಗೆ ಉಳ್ಕೊಳ್ಳುತ್ತೆ. ಎಷ್ಟೊಂದು ಜನ ಹೇಳ್ಬೋದು ಕರ್ನಾಟಕದಲ್ಲಿ ಆಗಿರುವಂಥ ಸಮಾಜಮುಖಿ ಕಾರ್ಯಕ್ರಮಗಳು ವೈದ್ಯರಿಂದ ಅಥವಾ ಡಾಕ್ಟರ್ ಮಂಜುನಾಥ್ ಅಂತವರಿಂದ ಅದು ದೇಶದ ಕಡೆ ಎಲ್ಲ ಕಡೆ ಹೋಗಬೇಕು, ಅವರು narendramodi ಕ್ಯಾಬಿನೆಟಲ್ಲಿ ಅವರು ಮಂತ್ರಿ ಆಗಬೇಕು, ಈ ಥರ ಎಲ್ಲ ಹೇಳ್ಬೋದು. ಬಟ್ ಅದನ್ನೆಲ್ಲ ಮಾಡಬೇಕು ಅಂತಂದರೆ ನೀವು ಈ ಥರ ಕ್ಷೇತ್ರದಲ್ಲಿ ತುರುಸಿನ ರಾಜಕಾರಣದಲ್ಲಿ ಅಥವಾ ತುರುಸಿನ ಒಂದು ಚುನಾವಣೆಯಲ್ಲಿ ನಿಂತ್ಕೊಂಡು ಗೆದ್ದೇನೆ ತೋರಿಸಬೇಕು ಅನ್ನೋದೇನು ಅಂತ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ನೀವು ಮಂತ್ರಿ ಆಗಬೇಕು ಅಂದ್ರೆ ಹಾಗೇನೋ ಆಗ್ಬೋದು, ರಾಜ್ಯಸಭೆ ಇದೆ, ಎಷ್ಟೊಂದು ಅವಕಾಶಗಳು, ಬೇರೆ ದಾರಿಗಳಿವೆ, ಅದನ್ನು ಮಾಡ್ಕೋಬೋದಾಗಿತ್ತು. ಅದನ್ನು ಬಿಟ್ಬಿಟ್ಟು ಇದಕ್ಕೆ ಇದೇ ಥರ ಕಂಟೆಸ್ಟ್ ಮಾಡಿಬಿಟ್ಟು ಇವೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ಬೇರೆನೇ ಲೆಕ್ಕಾಚಾರ, ಮ್ಯಾಥಮೆಟಿಕ್ಸು ಇವೆಲ್ಲ ಇದಾವೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಜನಕ್ಕೆ ಗೊತ್ತಾಗದೇ ಇರೋವಂಥದ್ದು ಏನೂ ಇಲ್ಲ. ಜನರು ಎಲ್ಲರೂ ನೋಡ್ತಾ ಇರ್ತಾರೆ, ಈ ಥರದ್ದೆಲ್ಲಾನು ಗಮನಿಸ್ತಾ ಇರ್ತಾರೆ, ಎಲ್ಲೆಲ್ಲಿ ತಪ್ಪುಗಳಾಗ್ತಾ ಇದೆ, ಈ ಜನ ಹೇಗೆ ಮಾಡ್ತಾರೆ ಅನ್ನೋದು. ಅಷ್ಟೊಂದು ತಿಳುವಳಿಕೆ ಇಲ್ಲದಿರುವಂಥ ಜನ ಅಂತೂ ಅಲ್ಲ ಈಗಿನ ಟೈಮಲ್ಲಿ ಡೆಫಿನೆಟ್ಲಿ. ಅದರಲ್ಲೂ ಕರ್ನಾಟಕದಲ್ಲಿ ತುಂಬ ಈಸಿಯಾಗಿ ತಗೊಳ್ಳುವಂಥ ತಪ್ಪನ್ನು ಮಾಡಬಾರ್ದು. ಈ ವಿಷಯದಲ್ಲಿ ತಪ್ಪಾಗಿದೆ ಅನ್ನೋದೇ ನನ್ನ ಲೆಕ್ಕ. cnmanjunath ಅವರು ಅಷ್ಟೇ ವೈಯಕ್ತಿಕವಾಗಿ ನನಗೆ ಗೊತ್ತಿರೋಂಗೆ ಫಸ್ಟೇ ಒಪ್ಕೊಂಡಿರೋಂಥ ಚಾನ್ಸಸ್ ಕಮ್ಮಿ, ಆಮೇಲೆ ಪ್ರೆಷರಿಂದನೇ ಒಪ್ಕೊಂಡಿದ್ದಾರೆ. ಒಪ್ಕೋಬಾರ್ದಾಗಿತ್ತು ನನ್ನ ಲೆಕ್ಕದಲ್ಲಿ. ಯಾಕಂದರೆ ನನ್ನ ನೀಲ್ಕೇಣಿ ನೆನಪಿರಬೇಕು, 2014ರಲ್ಲಿ ಬೆಂಗಳೂರು ಸೌತ್, ಬೆಂಗಳೂರು ದಕ್ಷಿಣ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇದೇ ರೀತಿ ಅನಂತಕುಮಾರ್ ಅವ್ರ ಮುಂದೆ ನಿಂತ್ಕೊಂಡು ಕಾಂಗ್ರೆಸ್ ಕಡೆಯಿಂದ ತಪ್ಪು ಇದನ್ನು ಮಾಡಬಾರ್ದಾಗಿತ್ತು ಅಂತ ಆಮೇಲೆ ರಿಗ್ರೆಟ್ಸ್ ಎಲ್ಲ ಮಾಡಿಕೊಂಡು ಎಲ್ಲ ಮಾಡಿದ್ದಾರೆ. ಇಂಥವ್ರುಗಳೆಲ್ಲ ನಿಂತ್ಕೋಬಾರ್ದು. ಹಂಗಂತ ಹೋಗಿ ಇವಾಗ ಸಮಾಜಮುಖಿ ಕಾರ್ಯಕ್ರಮನೇ ಇಂಪಾರ್ಟೆಂಟು, ನಾನು ಎಲ್ಲ ಕಡೆ ಮಾಡಬೇಕು ಅಂತ ಈಗ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಅಥವಾ ನಮ್ಮ ಸಿದ್ಧಗಂಗಾ ಮಠದ ಸ್ವಾಮಿಗಳು ಎಷ್ಟೊಂದು ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡ್ತಾರೆ. ಇವರೆಲ್ಲ ಹಂಗಂತ election ನಿಂತ್ಕೊಂಡೇ ಸಾಧನೆ ಮಾಡಿ ತೋರಿಸ್ಬೇಕಾ? ಬೇಕಾದಷ್ಟು ಬೇರೆ ದಾರಿಗಳಿದೆ, ಅದನ್ನು ಮಾಡಬೇಕು ನನ್ನ ಲೆಕ್ಕದಲ್ಲಿ. ಅದರಲ್ಲೂ ಈ ಥರದ ರಾಜಕಾರಣದಲ್ಲಿ ಅದು ಬೆಂಗಳೂರು ಗ್ರಾಮಾಂತರ solid constituency, dkshivakumar, dksuresh, ಬೇರೆ ಹಂತದಲ್ಲಿ dksuresh is not that simple politician and ತುಂಬ ಓಡಾಡಿದ್ದಾರೆ. And he has got his own name and his own ground work done for this election also. ಅಷ್ಟು ಸುಲಭವಾಗಿ ತಗೊಳಕ್ಕೆ ಚಾನ್ಸೇ ಇಲ್ಲ. ಸೊ ಅಂಥ ಕಾನ್ಸ್ಟಿಟ್ಯೂನ್ಸಿನೇ ಬೇಕಾಗಿತ್ತಾ? ಬೇಕಾಗಿರಲಿಲ್ಲ. ಸೊ ಅಂತ ಈಗ ಯದುವೀರ್ ಅವ್ರನ್ನ ಆರಾಮಾಗಿ ಸೇಫ್ ಕಾನ್ಸ್ಟಿಟ್ಯೂನ್ಸಿಲಿ ತೊಗೊಂಬಂದು ಸಾಲಿಡ್ bjp ಅಂತ ತೊಗೊಂಬಂದು ಆ ಥರ ನಿಲ್ಲಿಸ್ಲಿಲ್ವಲ್ಲ ಇಲ್ಲಿ. ಎಲ್ರಿಗೂ ಅರ್ಥ ಆಗಬೇಕು, ಅದೆಲ್ಲ ಅರ್ಥನೂ ಆಗುತ್ತೆ, ಎಲ್ಲರೂ ನೋಡ್ತಾ ಇರ್ತಾರೆ. ಸಿಂಪಲ್ ಕಾಮನ್ ಮ್ಯಾನ್ಗೂ ಇದೆಲ್ಲ ಗೊತ್ತಾಗುತ್ತೆ. ಸೊ ಇದು ಬೆಂಗಳೂರು ಗ್ರಾಮಾಂತರ ವಿಷಯಕ್ಕೆ ಬಂದರೆ ಆಗಿರುವಂಥ ಮೊದಲನೇ ತಪ್ಪು. ಮುಂದಿನ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಮಾತಾಡಬೇಕು ಅಂತಂದರೆ ಉಡುಪಿ ಚಿಕ್ಕಮಗಳೂರು. ಅಲ್ಲಿ ಶೋಭಕ್ಕ, ಶೋಭಕ್ಕ ನೀವು ಬೇಡಕ್ಕ, Shobha go back, Shobha go back, Shobha ಅಂದ್ಬಿಟ್ಟು ಎಲ್ಲ ಒಂದು ಕ್ಯಾಂಪೇನಿಂಗೇ ಮಾಡಿದ್ರು. ಗೋ ಬ್ಯಾಕ್ ಅಂದರೆ ಮನೆಗೆ ಹೋಗ್ಬೇಕಮ್ಮ, ನೀನು ಗೋ ಬ್ಯಾಕ್ ಅಂತಂದ್ರೆ ಇಲ್ಲಿ ಇನ್ನೊಂದು ಕಾನ್ಸ್ಟಿಟ್ಯೂನ್ಸಿಗೆ ಬಂದು ಕೂರಿಸುವಂಥದ್ದಲ್ಲ. ಏನು ಅಷ್ಟೊಂದು ಹಾರ್ಡ್ ಸ್ಟ್ಯಾಂಡ್ ತಗೊಳಕ್ಕೆ ಇವ್ರಿಗೇನು ಗೊತ್ತಾಗಲ್ವಾ? ಯಾಕಂದ್ರೆ ಯಡಿಯೂರಪ್ಪ ಅವರು ಸಪೋರ್ಟ್, ಅದರಿಂದ ಮತ್ತೆ ಕರ್ಕೊಂಡ್ಬಂದು ಬೆಂಗಳೂರು ಉತ್ತರ ಕರ್ಕೊಂಡ್ಬಂದ್ರು. ಅದೇನು ಅಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲನು.
ಅಲ್ಲಿ ಬೇಡ ಆಗಲ್ಲ ಅಂತಂದಾಗ ಇಲ್ಲಿ ಕರ್ಕೊಂಬಂದು ನಿಲ್ಲಿಸುವಂಥ ಅವಶ್ಯಕತೆ ಏನೂ ಇರಲಿಲ್ಲ. ಏನು ಬೆಂಗಳೂರು ಉತ್ತರ ಅಂದ್ರೆ ಅದೇನು ತಮಾಷೆಗೆ ಬಂದಿರೋ ಜನ ಇದ್ದಾರೆ ಅಲ್ಲಿ, ಯಾವನ್ ಬೇಕಾದ್ರೂ ಕರ್ಕೊಂಡ್ರೆ ಓಟ್ ಹಾಕ್ತಾರೆ ಅಂತ ಜನ ನೋಡ್ತಾ ಇರ್ತಾರೆ, ಎಲ್ಲ ಕಡೆನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ತಪ್ಪುಗಳನ್ನ ಗ್ಲೇರಿಂಗ್ ಮಿಸ್ಟೇಕ್ಸ್ ಒಂಥರ ಹೆಂಗಾಯ್ತು ಅಂತಂದ್ರೆ, ಸ್ಮೈಲ್ ಗೌಡ್ರು ಪಾಪ ಅವ್ರನ್ನ ಕ್ಯಾಬಿನೆಟಲ್ಲೇ ಇಟ್ಕೋಬೇಡಿ ಅಂತ ಹೇಳಿ ಅವ್ರಿಗೆ ನರೇಂದ್ರ ಮೋದಿನೇ ಅವರನ್ನೇ ನಮಸ್ಕಾರ ಅಂದ್ಬಿಟ್ಟು ರಿಟೈರ್ ಆಗಿ ಅನ್ನೋದು ಮೆಸೇಜ್ ಕಳಿಸಿದ್ರು. ಅವರು ರಿಟೈರ್ ಮಾಡಿದ್ರು, ಅವ್ರಿಗೆಲ್ಲ ಕೊಡಲ್ಲ ಅನ್ನೋದು ಸರಿ, ಬಟ್ ಅಲ್ಲಿ ಕರ್ಕೊಂಬಂದ್ರೆ ಇನ್ಕೇಪಬಲ್ ಕ್ಯಾಂಡಿಡೇಟು ಶೋಭಕ್ಕನ್ ಕರ್ಕೊಂಬಂದು ಹಾಕದ ಇಲ್ಲಿ ಬೆಂಗಳೂರು ಉತ್ತರಕ್ಕೆ. ಒಂಥರ ನೋಡ್ತಿದ್ದಂಗೆ ತಂತಾನೆ ತಲೆ ಮೇಲೆ ಕಲ್ಲು ಹೇಳ್ಕೊಳ್ಳುವಂಥ ಕೆಲಸಗಳು ಈ bjp ನಾಯಕರು ಮಾಡ್ತಾ ಇರ್ತಾರೆ. ನಮ್ಮ ಕೊಲೀಗೊಬ್ರು ಹೇಳ್ತಾ ಇರ್ತಾರೆ ಅಲೆಕ್ಸ್ ಅಂತ, ಅವರು ನಮಾಜ್ ಮಾಡಕ್ಕೆ ಹೋಗಿ ಮಸೀದಿನೇ ತಲೆ ಮೇಲೆ ಹೇಳ್ಕೊಂಡ್ರು ಅಂತ. ಆ ಥರ ಮಿಸ್ಟೇಕ್ಸ್ಗಳು ಇವೆಲ್ಲ ಏನಕ್ಕೆ ಮಾಡ್ತಾರೆ ಅನ್ನೋದು ಅರ್ಥ ಆಗಲ್ಲ. ಇದು ಮೂರನೇ ಕಾನ್ಸ್ಟಿಟ್ಯೂನ್ಸಿ ಉಡುಪಿ ಚಿಕ್ಕಮಗಳೂರು. ಬಟ್ ಉಡುಪಿ ಚಿಕ್ಕಮಗಳೂರು ಚೆನ್ನಾಗಿ ಕವರ್ ಆಯಿತು. ಅಲ್ಲಿ ವೇಕೆಂಟ್ ಆದ್ರೂ ಶೋಭಾ ಕರಂದ್ಲಾಜೆ ಕಡೆಯಿಂದ ಅದೇನು coastal belt BJP safe guarded, Kota Srinivas Poojary ನಿಲ್ಸಿದ್ದಾರೆ, ಅವ್ರು ಗೆದ್ದೆ ಗೆಲ್ತಾರೆ, ಅದು ಡೆಫಿನೆಟ್ ವಿನ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ಇನ್ನೊಂದು ಮಿಸ್ಟೇಕು ನನಗೆ ಗೊತ್ತಿರೋಂಗೆ ತುಮಕೂರಲ್ಲೂ ಬೇಕಾಗಿರಲಿಲ್ಲ. ಸೋಮಣ್ಣ ಅವರು ಒಂಥರ ಎಲ್ಲ ಕಡೆ ಏನು ಸೋಡಾ ಥರ ಯಾವ್ದಕ್ಕೆ ಹಾಕಿದ್ರು ಮಿಕ್ಸ್ ಹಾಕ್ಬಿಡ್ತೀನಿ ಅಂತ ಅನ್ನೋ ಥರ, ಅಥವಾ ನಮ್ಮ ಜೋಕರ್ ಕಾರ್ಡ್ ಇದ್ದಂಗೆ ಎಲ್ಲಿ ಬೇಕಿದ್ರು ಆಗುತ್ತೆ ಅನ್ನೋ ಥರ ಯಾಕೆ ಕರ್ಕೊಂಬಂದು ಈ ಮಿಸ್ಟೇಕ್ ಮಾಡ್ತಾರೆ ಅಂದ್ರೆ, ತುಮಕೂರು ಹೋದ ಒಂಥರ ಸೂಪರ್ ಸ್ಟ್ರಾಂಗ್ ಕಾನ್ಸ್ಟಿಟ್ಯೂನ್ಸಿ ಅಂಡ್ ಅಲ್ಲಿ ಹೆವಿ ಸ್ಟ್ರಾಟಜಿಸ್ಟ್ ಇದ್ದಾರೆ ಕಾಂಗ್ರೆಸ್ ಕಡೆಯಿಂದ, ಅಷ್ಟು ಸುಲಭವಾಗಿ ತಗೊಳಕ್ಕೆ ಚಾನ್ಸ್ ಇಲ್ಲ. ನೆನಪಿರಬೇಕು, ದೇವೇಗೌಡರೇ ಸೋತಿದ್ರು. ಸೊ ಅಲ್ಲಿ ಇವಾಗ ಮುದ್ದನ್ಮೇಗೌಡರು ಅವರು ಏನು ಸುಲಭದ ಅಭ್ಯರ್ಥಿ ಅಂತೂ ಅಲ್ಲ ಕಾಂಗ್ರೆಸ್ ಕಡೆಯಿಂದ. KN Rajanna ಅಂತ ಸೂಪರ್ ಸ್ಪೆಷಲಿಸ್ಟ್, election ಸ್ಪೆಷಲಿಸ್ಟ್ ಅಂತ ಹೇಳ್ಬೇಕು KN Rajanna ಅವರು. ಅವರೆಲ್ಲ ಸಖತ್ತಾಗಿ ರಾಜಕೀಯ ಪಟ್ಟುಗಳು ಎಲ್ಲೆಲ್ಲ ಹಾಕ್ಬೇಕು ಅನ್ನೋದು ಗೊತ್ತು, ಅವ್ರೆಲ್ಲ ಹಾಕ್ತಾರೆ. ಮುದ್ದನ್ಮೇಗೌಡರು ಸೂಪರ್ ಟಫ್ ಫೈಟೇ ಕೊಡ್ತಾರೆ. ಸೋಮಣ್ಣ ಅವ್ರ ಲಿಂಗಾಯತರ ಸಪೋರ್ಟ್ ಇದೆಲ್ಲ ಇರ್ಬೋದು, ಬಟ್ ಕಾಸ್ಟಿಂದ ಒಂದೇ ನಡೆಯೋದು ನನಗೆ ಗೊತ್ತಿರೋಂಗೆ ತುಮಕೂರಲ್ಲಿ ಭಾರಿ ಕಷ್ಟ ಇದೆ. ಗೆಲ್ಲೋ ಚಾನ್ಸಸ್ ಅಂತೂ ಇದೆ, but it will be very tough fight. ಅದನ್ನು ಒಂದು ಮಿಸ್ಟೇಕ್ ಅಂತ ಹೇಳ್ಬೋದು. ಅಲ್ಲಿ ಲೋಕಲ್ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಿ ಯಾರಿಗಾರು ಕೊಡ್ಬೋದಾಯಿತು. ಮಾಧುಸ್ವಾಮಿ ಆಲ್ರೆಡಿ ಅಸಮಾಧಾನ ಅಂತ ಹೇಳಿ ರೆಬಲ್ ಆಗ್ಬಿಟ್ಟಿದ್ದಾರೆ. ಮಾಧುಸ್ವಾಮಿ ಒಳ್ಳೆ ಪಾಲಿಟಿಷಿಯನ್ ಅವರು, he knows where to which card to pick and he knows exactly what needs to be done. ಸಖತ್ ಒಳ್ಳೆ ಪಾಲಿಟಿಷಿಯನ್, ನನಗೆ ಇಷ್ಟ ಆಗ್ತಾರೆ. ಮಾತಾಡಬೇಕಾದ್ರೂ ಅಷ್ಟೇ ನೇರ ನೋಡಿ, ಪರ್ಫೆಕ್ಟ್ ಕ್ಯಾಂಡಿಡ್ ಪಾಲಿಟಿಷಿಯನ್. ಸೊ ಅಲ್ಲೊಂದು ಮಿಸ್ಟೇಕ್ ತುಮಕೂರು ಅಂತಲೂ ನಾವು ಇಟ್ಕೋಬೇಕು. ಇನ್ನೊಂದು ಮೇಜರು ಹಾವೇರಿ. ಹಾವೇರಿ ಬಸವರಾಜ ಬೊಮ್ಮಾಯಿ ಅಳ್ತಾ ಇದ್ದಾರೆ, ಮೀಡಿಯಾ ಮುಂದೆ ಅಳ್ತಾರೆ, ಅಪ್ಪ ನನಗೆ ಟಿಕೆಟ್ ಬೇಡ ಟಿಕೆಟ್ ಬೇಡ ಅಂತ. ಟಿಕೆಟ್ ಬೇಡ ಅನ್ನೋರು ಕರ್ಕೊಂಡ್ಬಂದು ಕೂರಿಸಿದ್ದಾರೆ. ಈಶ್ವರಪ್ಪ ಅವ್ರ ಮಗ ವರ್ಷಾಂಗಟ್ಲೆಯಿಂದ ಓಡಾಡ್ಕೊಂಡು ಎಲ್ಲ ಕ್ಷೇತ್ರದಲ್ಲೆಲ್ಲ ಓಡಾಟ ಹೆಸರು ಮಾಡ್ಕೊಂಡೆಲ್ಲ ಹೋದ್ರೆ ಅವ್ರಿಗೆ ಟಿಕೆಟ್ ಇಲ್ಲ, ಬಸವರಾಜ ಬೊಮ್ಮಾಯಿ ಕೊಟ್ಟಿದ್ದಾರೆ. ಅಗೈನ್ ಅಲ್ಲೂ ಸ್ವಜನ ಪಕ್ಷಪಾತ ಸ್ವಹಿತ ಇದೇ ನಡ್ಕೊಂಡು ಹೋಗಿದೆ. ಅದು ಈ ಟೈಮಲ್ಲಿ ಯಡಿಯೂರಪ್ಪ ಅವ್ರ ಕಡೆಯಿಂದ ಬೇಕಾಗಿರಲಿಲ್ಲ. ಇದೆಲ್ಲ ಕಣ್ಣು ಕಾಣಿಸ್ತಾ ಇರೋಂಥ ಮಿಸ್ಟೇಕ್ಸು. ಹಾವೇರಿನೂ ಮಿಸ್ಟೇಕ್ ಮಾಡ್ಕೊಂಡ್ರು, ಅದನ್ನು ಕಷ್ಟ ಆಗುತ್ತೆ. ಯಾಕಂದರೆ ರೆಬಲ್ಗಳು ನಿಂತ್ಕೊಂಡು ಸುಮ್ಮನೆ ವೋಟ್ ಡಿವೈಡ್ಗಳು ಇವೆಲ್ಲ ಆಯಿತು ಅಂತಂದರೆ ಏನು ಹೇಳೋಕ್ಕಾಗಲ್ಲ. ಇದು ಬಿಟ್ಟರೆ ನಂಗೆ ಉತ್ತರ ಕರ್ನಾಟಕದ ಕಾನ್ಸ್ಟಿಟ್ಯೂನ್ಸಿಗಳ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಆಗಲಿ ನಾಲೆಡ್ಜ್ ಆಗಲಿ ಇಲ್ಲ. ಅದು ಬಿಟ್ಟರೆ ಇವರೇ 5 ಕಾನ್ಸ್ಟಿಟ್ಯೂನ್ಸಿಗೆ ಇನ್ನೂ ಡಿಕ್ಲೇರ್ ಮಾಡಿಲ್ಲ ನನಗೆ ಗೊತ್ತಿರೋ ಹಾಗೆ. ಚಿತ್ರದುರ್ಗ, ಬೆಳಗಾವಿ, ಆಮೇಲೆ ಚಿತ್ರದುರ್ಗ, ಬೆಳಗಾವಿ, ರಾಯಚೂರು, ಬೆಂಗಳೂರು ಅಲ್ಲ, ಚಿತ್ರದುರ್ಗ, ಬೆಳಗಾವಿ, ರಾಯಚೂರು, ಉತ್ತರ ಕನ್ನಡ ಇದೊಂದಿದೆ, ಇನ್ನೊಂದು ಚಿಕ್ಕಬಳ್ಳಾಪುರ. ಸೊ ಇವಾಗ ಇದರಲ್ಲೆಲ್ಲ ಆಲ್ಮೋಸ್ಟ್ BJP MPಗಳೇ ಇದ್ದಾರೆ. ಅಂದ್ರೂ ಇವರು ಕ್ಯಾಂಡಿಡೇಟ್ ಆಗ್ತಾ ಇಲ್ಲ, ಏನೋ ಹೆವಿ ಸ್ಟ್ರಾಟಜಿಗಳು ಏನೇನೋ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಏನು ಮಾಡ್ತಾರೋ ಗೊತ್ತಿಲ್ಲ. ನನಗೆ ಗೊತ್ತಿರೋ ಹಾಗೆ ಅದೇ JDS ಕೊಟ್ಟಿದ್ದೇನೆ, ಅದು ಇದು ಮೇಜರ್. JDSನ ಚೆನ್ನಾಗಿ ಕೊಡೋದ್ರ ಬದಲು ಆ ಕ್ಷೇತ್ರಗಳಲ್ಲಿ ಇವರೇ ಗ್ರೂಮ್ ಮಾಡ್ಬೋದಾಗಿತ್ತು. ಆರಾಮಾಗಿ ಪ್ರೀತಮ್ ಗೌಡ್ರಿಗೆ ಹೇಳಿ ಹಾಸನದಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದೀರಪ್ಪ ಮಾಡಿ ಅಂತೇಳಿ ಬಲ ತುಂಬಬೇಕಾಗಿತ್ತು. ಆವಾಗ ಅವ್ರಿಗೂ ಒಂದು ಶಕ್ತಿ ಬಂದಿರೋದು, ಸಪೋರ್ಟ್ ಇರೋದು. ಪ್ರೀತಮ್ ಗೌಡರು ಸೋತಿದ್ರು ವಿಧಾನಸಭೆಯಲ್ಲಿ, ಒಳ್ಳೆ ಚುರುಕು ಓಡಾಟಗಾರ ಅಟ್ಲೀಸ್ಟ್ ಕಾರ್ಯಕರ್ತರು ಅಂತ ಹೇಳ್ಬೋದು. ಪವರ್ಫುಲ್ ಪೊಲಿಟಿಷಿಯನು, ತುಂಬ ಚೆನ್ನಾಗಿ ಇದು ಮಾಡೋರು. ಅವ್ರಿಗೂ ಸಪೋರ್ಟ್ ಮಾಡೋದು ಬಿಟ್ಟು JDS ಅವರೇ ಸರಿ ಏನೋ ಅವ್ರು ಇಲ್ಲ ಅಂದ್ರೆ ಆಗೋದೇ ಇಲ್ಲ ಅನ್ನೋ ಥರ ಆಯಿತು. ಅಲ್ಲಿ JDS foothold ಚೆನ್ನಾಗಿದೆ, ಭದ್ರಕೋಟೆ, ಪ್ರಜ್ವಲ್ ರೇವಣ್ಣ ಸಂತೋಷ. ಬಟ್ ಟ್ರೈ ಮಾಡಿಬಿಟ್ಟು ಗ್ರೂಮ್ ಮಾಡಬೇಕಾಗಿತ್ತು. ಅಲ್ಲಿ ಸುಮಲತಾ ಅವ್ರು ಓಪನ್ ಆಗಿ ಹೇಳಿದ್ರು ನನಗೆ BJP ticket ಕೊಡಿ ಅಂತ. ಮಂಡ್ಯದಲ್ಲೂ ಅವರು ಕೊಟ್ಟು ಗ್ರೂಮ್ ಮಾಡಿದ್ರು, ಅಲ್ಲೂ ಆಗಿರೋದು ರೈತ ಸಂಘ ಇವ್ರ ಕಡೆ ಸಪೋರ್ಟ್ ಎಲ್ಲ ತಗೊಂಡು ಮಾಡ್ಬೋದಾಗಿತ್ತು. ಚಲುವನಾರಾಯಣ ಸ್ವಾಮಿ ಇವ್ರ ಜೊತೆ ಹೆಸರು ಕೆಡಿಸ್ಕೊಂಡಿದ್ರು, ಅದೆಲ್ಲ ಸಂತೋಷ.
ಬಿಟ್ಟರೆ ಕೋಲಾರದಲ್ಲೂ ಅದೇ ಸ್ಟ್ರಾಟಜಿ ಮಾಡ್ಬೋದಾಯಿತು. ಬಿಟ್ಬಿಡಿ, ಮೂರೇ ಮೂರು ಕಾನ್ಸ್ಟಿಟ್ಯೂನ್ಸಿಗೆ jds ಜೊತೆ ಹೋಗಿ ನನಗೆ ಕಾಣಿಸ್ತಿಲ್ಲ. ಅದು ಬಿಟ್ಟರೆ ಈ ಥರ ಈ 5 ಕಾನ್ಸ್ಟಿಟ್ಯೂನ್ಸಿಗಳಿಗೆ ರಾಂಗ್ ಮೂವ್ಸ್ ಮಾಡಿರೋದು ನನಗೆ ಸರಿ ಕಾಣಿಸ್ತಾ ಇಲ್ಲ. ಅದು ಬಿಟ್ಟರೆ ಚಾಮರಾಜನಗರದಲ್ಲಿ ಒಂದು ಅಲ್ಲಿ ಬಾಲರಾಜ್ ಅಂದ್ಬಿಟ್ಟು ಇವ್ರು ಕೊಟ್ಟಿದ್ದಾರೆ, ಚಾನ್ಸಸ್ ಅಂತೂ ಇದೆ, ಯಾಕಂದರೆ ಅದು ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿ. ಆ್ಯಂಡ್ ಆಲ್ಸೋ ಬಾಲರಾಜನು ಎಲ್ಲ ಪಾರ್ಟಿಗಳು ರೌಂಡ್ ಹೊಡ್ಕೊಂಡ್ಬಂದಿದ್ದಾರೆ. ಬಟ್ ಒಂದೇ ಅಡ್ವಾಂಟೇಜ್ ಅಲ್ಲಿ ಅಂದರೆ MP ex-MP Dhruvanarayan ಅವ್ರಿಗೆ ತುಂಬ ಕ್ಲೋಸ್ ಏಡು ಅಂತ ಎಲ್ಲ ಹೇಳ್ತಾರೆ ಬಾಲರಾಜು. ಸೊ ಅದು ಚಾಮರಾಜನಗರನು ಸೊ ಮೈಸೂರು ಬೆಲ್ಟಲ್ಲಿ ಒನ್ ಮೋರ್ ಅಡಿಷನ್ ಆಗೋ ಥರ ಕಾಣಿಸುತ್ತೆ. ಅದೊಂದು ಗುಡ್ ಮೂವ್ ಅಂತ ನಾನು ಹೇಳ್ಬೋದು. ಅದು ಬಿಟ್ಟರೆ ಇನ್ನೇನು 10 ಜನದಲ್ಲಿ 10 ಜನಕ್ಕೆ ಹೊಸ ಮುಖಗಳು ಕೊಟ್ಟಿದ್ದಾರೆ. ಶ್ರೀರಾಮುಲು ಇವರೆಲ್ಲರೂ ಇದ್ದಾರೆ, ಏನು ಮಾಡ್ತಾರೋ ಏನು ಕತೆನೋ ಗೊತ್ತಿಲ್ಲ. ಒಟ್ಟು ರಣರೋಚಕತೆಗಂತೂ ಕಮ್ಮಿ ಇರಲ್ಲ. ಇನ್ನೂ 5 ಕಾನ್ಸ್ಟಿಟ್ಯೂನ್ಸಿ, ಆಮೇಲೆ ಫುಲ್ಲು ರೆಬಲ್ಸ್ನೆಲ್ಲ ಹೆಂಗೆ ತಣ್ಣಗೆ ಮಾಡೋದು, ಆಮೇಲೆ ಗೆಲ್ಲೋದು. ಇದ್ರ ಜೊತೆ ನೋಡಬೇಕು ಅಂತಂದರೆ ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಂದರೆ ಈ bjp ಅವರುಗಳು ಮಾಡ್ತಾ ಇರೋ ಮಿಸ್ಟೇಕ್ಸ್ನ ಕಾಂಗ್ರೆಸ್ ಅವ್ರು ಹೇಗೆ ಕ್ಯಾಶ್ ಇನ್ ಮಾಡ್ಕೋತಾರೆ ಅನ್ನೋದು. ಸ್ಟೇಟ್ ಲೀಡರ್ಶಿಪ್ಪಲ್ಲಿ ಕಾಂಗ್ರೆಸ್ ಸೂಪರ್ ಸಾಲಿಡ್ ಆಗಿದ್ದಾರೆ. ನನ್ನ ಲೆಕ್ಕದಲ್ಲಿ ಸಿದ್ದರಾಮಯ್ಯನವರು ಆಸ್ ಎ ರಾಜಕಾರಣಿ ಅಥವಾ ಆಸ್ ಎ ಪೊಲಿಟಿಷಿಯನ್ ಸಖತ್ ಸ್ಟ್ರಾಟಜಿಕ್ ಮನುಷ್ಯ. ಅವರು ಏನು ಮಾಡ್ತೀನಿ ಅಂತ ಪರ್ಫೆಕ್ಟಾಗಿ ಗೊತ್ತಿದೆ. ಅವ್ರ ಫಿಲಾಸಫಿಕಲ್ ಸ್ಟ್ಯಾಂಡ್ಸ್ ಆಗಲಿ ಅಥವಾ ಅವ್ರ ಕ್ಯಾಂಡಿಡೇಟ್ಸ್ ಆಗಲಿ ಇದೆಲ್ಲನೂ ಒಂಥರ ಮೆಚ್ಚಬೇಕಾದಂಥ ವಿಷಯನೇ. ಯಾವತ್ತೂ ಡೀಲಾ ಡಾಲ ಆಗಿ ನಡ್ಕೊಂಡಿರೋದಾಗಲಿ ಆ ಥರ ಏನೂ ಇಲ್ಲ. ಒಂದಷ್ಟು ಅವರಲ್ಲಿರೋ ನ್ಯೂನತೆಗಳು ಇವೆಲ್ಲನೂ ಬಿಟ್ಟರೆ as a politician super strong ಮನುಷ್ಯ. ಅವರ ನಾಯಕತ್ವ ಅಂಡ್ dkshivakumar, dksuresh ಇಂಥವ್ರುಗಳ ಅಡ್ಮಿನಿಸ್ಟ್ರೇಟಿವ್ ಸ್ಟ್ರಾಟಜಿಗಳು ಅಥವಾ ಸ್ಟ್ರಾಂಗ್ ಹೋಲ್ಡು, ಜೊತೆಗೆ ಪರಮೇಶ್ವರ್ ಅವರ ಎಕ್ಸ್ಪೀರಿಯನ್ಸು, ಈ ಥರದವ್ರನ್ನೆಲ್ಲ ಒಳ್ಳೆ ಘಟಾನುಘಟಿ ನಾಯಕರುಗಳೇ ಇರೋದು karnataka ಸ್ಟೇಟಲ್ಲಿ. ಅದೇ ಥರ ನ್ಯಾಷನಲ್ ಲೆವೆಲಲ್ಲಿ ಫುಲ್ಲು ಡುಬಾಕ್ಸಿಫೈಡ್ ಉಡಿಸ್ಕೆ ಪಾಟ್ಲೆ ಎಲ್ಲ ಆಗೋಗಿರೋದು. ಬಟ್ ಸ್ಟೇಟಲ್ಲಿ ಸಖತ್ ಸಾಲಿಡ್ ಆಗಿದ್ದಾರೆ ಕಾಂಗ್ರೆಸ್. ನನಗೆ ಆ ವಿಷಯದಲ್ಲಿ ಮಾತ್ರ ಒಪ್ಕೋಬೇಕು, ಕಾಂಗ್ರೆಸ್ karnataka ಸ್ಟೇಟಲ್ಲಿ they have a very strong hold compare to BJP in terms of leadership. So Modi factor ಅಂತ ಏನಾದ್ರು ಇಲ್ಲ ಅಂತಂದರೆ karnataka BJP gone case. But ಇಲ್ಲಿ ಕಾಂಗ್ರೆಸ್ಸಲ್ಲಿ ಏನೂ ಇಲ್ಲದೇ ಆ ಹಂತದಲ್ಲಿದ್ದಾರೆ ಅಂತಂದರೆ ಲೋಕಲ್ ಲೀಡರ್ಸ್ನ ಡೆಫಿನೆಟ್ಲಿ ಮೆಚ್ಚಬೇಕು. ಸೊ ಈ ಇವೆರಡು ಫೈಟ್ ಮಧ್ಯ ಹೇಗೆ ನಡೆಯುತ್ತೆ ಈ ಚುನಾವಣೆ? ಯಾಕಂದರೆ ಕಾಂಗ್ರೆಸ್ಗೆ ಒಂದು ಸೀಟ್ ಇರೋದು, ಇನ್ನೊಂದು ಸೀಟ್ ಗೆದ್ರೂ ಅವ್ರಿಗೆ 200% ಗೇನ್ ಅನ್ನೋ ಥರ, 100% ಗೇನು, 200% ಹಂಗೆ ಒಂದೊಂದು ಸೀಟ್ಗೂ ಜಾಸ್ತಿ ಇನ್ಕ್ರೀಸ್ ಆಫ್ ಪರ್ಸೆಂಟೇಜ್ ಅಂತ ಮಾತಾಡ್ಬೋದು. BJPಗೆ ಏನೇ ಹೋದ್ರೂ ಲಾಸೆ. ಸೊ ನನಗೆ ಗೊತ್ತಿರೋಂಗೆ ಕಾಂಗ್ರೆಸ್ಗೆ ಡೆಫಿನೆಟ್ಲಿ ಒಂದು 2ರಿಂದ 3 ಸೀಟ್ ಅಂತೂ ಇನ್ನೂ ಜಾಸ್ತಿ ಆಗುತ್ತೆ ಈಗಿರೋ ಪರಿಸ್ಥಿತಿ bjp ಅವ್ರು ಮಾಡ್ತಾ ಇರುವಂಥ ಚುನಾವಣೆ ಸ್ಟ್ರಾಟಜಿನಲ್ಲಿ. ಹೇಗಾಗುತ್ತೆ ಏನು ಅಂತ ನೋಡಿ ಕಾಯ್ತಾ ಇರೋಣ. IPL ಬೇರೆ ಶುರುವಾಗುತ್ತೆ, ಅಲ್ಲೂ ರೋಚಕತೆಗೆ ಏನು ಕಮ್ಮಿ ಇರಲ್ಲ, ಚುನಾವಣೆ ಬೇರೆ ಜೊತೆಗೆ ನಡೀತಾ ಇರುತ್ತೆ. ಆದಷ್ಟು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಿಗ್ತಾ ಇರೋಣ. ಬಾಯ್.